ರೋಗಗಳೆಲ್ಲ ಬರ್ತಲ್ಲ, ಆಗ ಬೇಸರ ಆಗ್ತದೆ, ಹೇಗೆ ಆಗ್ತದೆ ನಿಮಗೆ?
ಹ್ಮ್. ಬೇಸರ ಆಗ್ತದೆ.
ಮತ್ತೇನ್ ಮಾಡ್ತೀರಿ ಅದಕ್ಕೆ?
ಮನೆದ್ದೇ ಮದ್ದು ಎಲ್ಲ.
ಬುಷ್ ಪೆಪ್ಪರ್ ಅಂತೇಳಿ, ಅಂದ್ರೆ ಇದು ಆ, ಮರಕ್ಕೆ ಹೋಗುದಿಲ್ಲ, ಸಣ್ಣ ಸಣ್ಣ ಗಿಡಗಳು ಆ, ಆಗುವಂಥದ್ದು ಪೆಪ್ಪರ್ ಇದು.
ಅವನಿಗೆ ಮೊದ್ಲಿಂದಲೂ ಅಗ್ರಿಕಲ್ಚರ್ ಮೇಲೆ ತುಂಬಾ ಇದು ಉಂಟು, ಅವನಿಗೆ ಇಂಟ್ರೆಸ್ಟ್ ಇತ್ತು.
ಹಾ ಹಾ
ಅವನು ಕೆಲವೆಲ್ಲ ಸಜೆಷನ್ ಈಗ ಸಹ ಫೋನ್ ನಲ್ಲಿ ಕೊಡ್ತಾ ಇರ್ತಾನೆ.
ಹಾ, ಎಲ್ಲಿ ಕೆಲಸ ಮಾಡ್ತಿರೋದು? ಹಳೆಯ ವಸ್ತುಗಳನ್ನೆಲ್ಲ ಉಪಯೋಗ ಮಾಡಿದ್ದಾರೆ ನೋಡಿ. ಇಲ್ಲಿ ಹಳೆಯ ಮಣ್ಣು ಹೊರುವಂತ ಆ, ಬಟ್ಟಿ ಕ್ರಿಶ್ಚಿಯನ್ ಸಂಸ್ಕೃತಿಗೆ ಸೇರಿರೋದು, ಆದ್ರಿಂದಾಗಿ ಅವರು ಬಸಳೆ ಅವರಿಗೆ ತುಂಬಾ ಇಷ್ಟ. Sampoorna Sahaja Krishi YouTube ಚಾನೆಲ್ನ ಎಲ್ಲ ವೀಕ್ಷಕರಿಗೂ ನಮಸ್ಕಾರ. ನಾನಿವತ್ತು ಉಡುಪಿ ಜಿಲ್ಲೆಯ ಕೆಮ್ಮಣ್ಣು ಗ್ರಾಮಕ್ಕೆ ಬಂದಿದ್ದೇನೆ. ಉಡುಪಿ ನಗರದಿಂದ ಸಂತೆಕಟ್ಟೆಯಿಂದ ಸುಮಾರು ನಾಲ್ಕೈದು ಕಿಲೋಮೀಟರ್ ಒಳಗೋದ ಕೆಮ್ಮಣ್ಣು ಅಂತ ಗ್ರಾಮ ಸಿಗ್ತದೆ. ನಿಮಗೆ ಬೇರೆ ಬೇರೆ ವೆರೈಟಿಯ ಕೈತೋಟಗಳನ್ನು ತೋರಿಸಿದೆ. ಇವತ್ತು ಕೂಡ ಒಂದು ಟೆರೇಸ್ನ ಮೇಲೆ ಮಾಡಿರುವಂತಹ ಕೈತೋಟವನ್ನು ತೋರಿಸುವುದಕ್ಕೋಸ್ಕರ ಇಲ್ಲಿಗೆ ಬಂದಿದ್ದೇನೆ. ತುಂಬಾ ಬಗೆ ಬಗೆಯ ತರಕಾರಿಗಳನ್ನು ಸಿಂಪಲ್ ಆಗಿ ಹೇಗೆ ಬೆಳೆಯುವುದು ಅನ್ನುವಂಥದ್ದನ್ನು ಈ ಕೈತೋಟದ ಮಾಲೀಕರು ನಿಮಗೆಲ್ಲರಿಗೂ ಕೂಡ ತೋರಿಸಿದ್ದಾರೆ. ಈ ವಿಡಿಯೋನ ತುಂಬಾ ಆ, ಹೊರಗಡೆ ಎಲ್ಲರಿಗೂ ಕೂಡ ಶೇರ್ ಮಾಡಿ. ಅದೇ ರೀತಿ ಯಾರ್ಯಾರು ಸಬ್ಸ್ಕ್ರೈಬ್ ಆಗದೆ ನೀವು ನೋಡ್ತಾ ಇದ್ದೀರಿ ಈ ಚಾನಲ್ನ, ನೀವೆಲ್ಲರೂ ಕೂಡ ಸಬ್ಸ್ಕ್ರೈಬ್ ಆಗಿ ಅದೇ ರೀತಿ ನಮಗೆ ಸಪೋರ್ಟ್ ಮಾಡಿ. ಬನ್ನಿ, ಇದರ ಸಂಪೂರ್ಣ ಮಾಹಿತಿಯನ್ನು ನಿಮಗೆ ತೋರಿಸ್ತೇನೆ. ಯಾವಾಗಲೂ ನಾವು ಶುಂಠಿ ಬಗ್ಗೆ ಮಾತಾಡ್ತೀವಿ. ಶುಂಠಿ ಬಗ್ಗೆ ಮನೆಯಲ್ಲಿ ಪ್ರತಿಯೊಬ್ಬರು ರೆಡಿ ಮಾಡಬಹುದು. ನೋಡಿ, ಇವರು ಟೆರೇಸ್ನ ಮೇಲ್ಗಡೆಗೆ ಸಣ್ಣ ಪಾತ್ರದಲ್ಲಿ ಶುಂಠಿಯ ಬೀಜಗಳನ್ನು ಹಾಕಿದ್ದಾರೆ. ಮೊಳಕೆ ಬರ್ಲಿಕ್ಕೆ ಪ್ರಾರಂಭ ಆಗಿದೆ. ನೋಡಿ, ಇಲ್ಲಿ ಕಳೆದ ವರ್ಷ ಹಾಕಿರುವಂಥದ್ದು. ಇಷ್ಟು ಸಿಂಪಲ್ ಆಗಿ ಶುಂಠಿಯನ್ನು ಮನೆಯಲ್ಲೇ ತಯಾರು ಮಾಡ್ಬೋದು. ಪಾಲಕ್ ಹಾಕಿರುವಂಥದ್ದು ನೋಡಿ, ಇದು ಎಲ್ಲವೂ ಕೂಡ ಅರಿವೆ ಹಾಕಿರುವಂಥದ್ದು. ಸಣ್ಣ ಸಣ್ಣ ತೊಟ್ಟಿಗಳಲ್ಲಿ, ಅಂದ್ರೆ ಹಳೆಯ ವಸ್ತುಗಳನ್ನೆಲ್ಲ ಉಪಯೋಗ ಮಾಡಿದ್ದಾರೆ. ನೋಡಿ, ಇಲ್ಲಿ ಹಳೆಯ ಮಣ್ಣು ಹೊರುವಂತ ಆ, ಬಟ್ಟಿ, ಅದರಲ್ಲಿ ಬಸಳೆಯ ಬೀಜವನ್ನು ಹಾಕಿ ಬಸಳೆಯನ್ನು ಮಾಡಿದ್ದಾರೆ. ನೋಡಿ, ಎಲ್ಲೊಂದು ಕಾಣ್ತದೆ ನಿಮಗೆ ಟೈರ್. ಆ ಟೈರ್ನಲ್ಲಿ ಕೂಡ ಆ, ಬಸಳೆಯನ್ನು ಹಾಕಿದ್ದಾರೆ. ಇದು ಟೈರ್ ಇರುವಂಥದ್ದು, ಆಕ್ಟಿವ್ ಆದ ಯಾವ್ದಾದ್ರು ಟೈರ್. ನೋಡಿ, ಇದು ಬೆಳ್ಳುಳ್ಳಿ ಹಾಕಿರುವಂಥದ್ದು. ನೋಡಿ, ಇಲ್ಲಿ ಪಾಲಕ್ ಹಳೆಯ ಬಕೆಟ್ಗಳಲ್ಲಿ, ಅಂದ್ರೆ ಹಳೆಯ ವಸ್ತುಗಳನ್ನು ಉಪಯೋಗಿಸಿಕೊಂಡು ಇಲ್ಲಿ ಮಾಡೋದನ್ನು ತೋರಿಸಿದ್ದಾರೆ ಈ ಕೈ ತೋಟದವರು. ಒಂದೇ ಗುಣಿಯಲ್ಲಿ ಇಲ್ಲಿ ಟೊಮೆಟೊ ಹಾಕಿದ್ದಾರೆ, ಅದೇ ರೀತಿ ಪುದೀನ ಹಾಕಿದ್ದಾರೆ ಮತ್ತು ಬಸಳೆ ಹಾಕಿದ್ದಾರೆ. ಬಸಳೆ ಎಲೆಯ ಗಾತ್ರವನ್ನು ನೀವು ಕಾಣಬಹುದು. ಒಳ್ಳೆ ವೆರೈಟಿ ಬಸಳೆ, ದೊಡ್ಡ ದೊಡ್ಡದಾಗಿರುವಂಥ ಬಸಳೆ. ಅದೇ ರೀತಿ ಇಲ್ಲಿ ಬೆಂಡೆಕಾಯಿ ಹಾಕಿದ್ದಾರೆ, ಅದೇ ರೀತಿ ಮೂಲಂಗಿಯನ್ನು ಹಾಕಿದ್ದಾರೆ. ನೋಡಿ, ಇಲ್ಲಿ ನಿಲ್ಲುವರೆಗೆ ಮೂಲಂಗಿ ಹಾಕಿದ್ದಾರೆ. ನೋಡಿ, ಇದು ಮೀನಿದೆಲ್ಲ ಮಾಡ್ತಾರಲ್ಲ, ಆ ರೀತಿಯ ಟಬ್ಗಳಲ್ಲಿ ಮೂಲಂಗಿ ಹಾಕಿರುವಂಥದ್ದು. ಬುಷ್ ಪೆಪ್ಪರ್ ಅಂತೇಳಿ, ಅಂದ್ರೆ ಇದು ಆ, ಮರಕ್ಕೆ ಹೋಗುದಿಲ್ಲ, ಸಣ್ಣ ಸಣ್ಣ ಗಿಡಗಳು ಆ, ಆಗುವಂಥದ್ದು ಪೆಪ್ಪರ್ ಇದು. ಇದು ಪೂರ್ತಿ ಇವರ ಮನೆಗೆ ಬೇಕಾದಷ್ಟು ಪೂರ್ತಿ ಪೆಪ್ಪರ್ನ ಅದರಲ್ಲಿ ಆ, ಉಪಯೋಗ ಮಾಡ್ತಾರೆ. ಇವರು ಕೇಳಿದಾಗ ಇಡೀ ಮನೆಗೆ ಆಗ್ತದೆ ಮತ್ತು ಇಡೀ ವರ್ಷ ಇದರಲ್ಲಿ ಪೆಪ್ಪರ್ ಆಗ್ತದೆ ಅಂತ ಹೇಳ್ತಾರೆ. ಮಟ್ಟುಗುಳ್ಳ ಬದನೆಯನ್ನು ಹಾಕಿದ್ದಾರೆ. ನೋಡಿ, ಇಲ್ಲಿ ಸಣ್ಣದಾಗಿರುವಂಥದ್ದಿದೆ, ಅದೇ ಗಿಡದ ಹಣ್ಣಾಗಿರುವಂಥದ್ದಿದೆ, ಇದು ದೊಡ್ಡದಾಗಿರುವಂಥದ್ದಿದೆ, ಇದೇ ಗಿಡದಲ್ಲಿ ಹೂವಾಗಿರುವಂಥದ್ದಿದೆ. ಅಂದ್ರೆ ಒಂದೇ ಟೈಮಲ್ಲಿ ಹೆಚ್ಚು ಹೆಚ್ಚು ಪೆಪ್ಪರ್ ಆಗುವಂಥ ತಳಿಯನ್ನು ಇವರು ಹುಡುಕಿದ್ದಾರೆ. ಹಾಗಾಗಿ ಇವರಿಗೆ ಇಡೀ ವರ್ಷಕ್ಕೆ ಬೇಕಾಗುವಷ್ಟು ಪೆಪ್ಪರ್ ಇಲ್ಲಿ ರೆಡಿ ಆಗಿ ನೋಡಿ. ಇಲ್ಲಿ ನೋಡಿ, ನಮಗೆ ವಾಷಿಂಗ್ ಮಿಷಿನ್, ಟಿವಿ ಇಂಥದ್ದು ಮನೆಗೆ ಯಾವ್ದಾದ್ರು ಎಲೆಕ್ಟ್ರಿಕ್ ಐಟಮ್ಗಳನ್ನು ತಂದಾಗ ಥರ್ಮಾಕೋಲ್ಗಳನ್ನು ಕೊಟ್ಟಿರ್ತಾರೆ. ನಾವು ಅದನ್ನೆಲ್ಲ ಬಿಸಾಡಿ ಬೆಂಕಿಗೆ ಹಾಕ್ತೇವೆ. ಅದೇ ಇವರು ಅದರಲ್ಲಿ ಒಂದು ಸ್ವಲ್ಪ ಮಣ್ಣನ್ನು ಹಾಕಿ ಪಾಲಕ್ ಬೆಳೆದಿದ್ದಾರೆ. ತುಂಬ ಚೆನ್ನಾಗಿ ಪಾಲಕ್ ಇದರಲ್ಲಿ ಬೆಳೆದಿದೆ. ಅದೇ ರೀತಿ ಇದು ಟೊಮೆಟೊ, ಇದು ಮೆಣಸು. ನೋಡಿ ಇಲ್ಲಿ ಒಂದು ಡ್ರಮ್ಮಲ್ಲಿ ರಂಬುಟಾನ್ ಹಾಕಿರುವಂಥದ್ದು ನೋಡಿ. ಇದು ಬೊಗರಿಕಾಯಿ ಅಂತೇಳಿ, ಅಂದ್ರೆ ನಾವು ಸಣ್ಣದಿರುವಾಗ ಕೊಟ್ಟದವಾರ ಅಂತ ಹೇಳ್ತಿದ್ವಿ, ಅದೇ ರೀತಿಯ ದೊಡ್ಡ ಕಾಯಿ ಬರ್ತದೆ ಬೊಗರಿಕಾಯಿ ಅಂತೇಳಿ, ಆಪಲ್ ಟೈಪಲ್ಲಿ ಬರ್ತದೆ. ಅಂಜೂರವನ್ನು ಹಾಕಿದ್ದಾರೆ, ಸೀತಾಫಲವನ್ನು ಹಾಕಿದ್ದಾರೆ. ಅಂಜೂರ ಆಗ್ಲಿಕ್ಕೆ ಪ್ರಾರಂಭ ಆಗಿದೆ. ಇಲ್ಲಿ ಟೊಮೆಟೊ ನೋಡಿ, ನನ್ನಷ್ಟು ಹೈಟಿಗೆ ಬಂದಿದೆ. ಇನ್ನು ಹೂವಾಗ್ಲಿಕ್ಕೆ ಪ್ರಾರಂಭ ಆಗ್ಲಿಲ್ಲ ಟೊಮೆಟೊ. ಇದು ಆಲೂಗಡ್ಡೆ ಗೋಣಿಯಲ್ಲಿ ಹಾಕಿರುವಂಥದ್ದು ನೋಡಿ. ಆಲೂಗಡ್ಡೆಯ ಎಲೆ ಹೇಗಿದೆ ನೋಡಿ, ತುಂಬಾ ಜನ ನೋಡಿರ್ಲಿಕ್ಕಿಲ್ಲ ಆಲೂಗಡ್ಡೆ ಎಲೆ. ಎಲ್ಲವನ್ನು ಗೋಣಿಯಲ್ಲಿ ಮಾಡಿರುವಂಥದ್ದು. ಬಸಳೆ ಇವರು ಹೆಚ್ಚಾಗಿ ಉಪಯೋಗ ಮಾಡ್ತಾರೆ, ಕ್ರಿಶ್ಚಿಯನ್ ಸಂಸ್ಕೃತಿಗೆ ಸೇರಿರೋದು. ಅದರಿಂದಾಗಿ ಅವರು ಬಸಳೆ ಅವರಿಗೆ ತುಂಬಾ ಇಷ್ಟ ಕ್ರಿಶ್ಚಿಯನ್ರಿಗೆಲ್ಲ. ಅವರು ಹೆಚ್ಚು ಬಸಳೆಯನ್ನು ಮನೆಯಲ್ಲಿ ಉಪಯೋಗ ಮಾಡ್ತಾರೆ. ಅದಕ್ಕೋಸ್ಕರ ಇಡೀ ಮನೆಯಲ್ಲಿ ಬಸಳೆಯನ್ನು ರೆಡಿ ಮಾಡಿದ್ದಾರೆ ನೋಡಿ. ಇದು ವೈಟ್ ಬೆಂಡೆ ಇರುವಂಥದ್ದು ನಮ್ಮ ಕಾರ್ಕಳದ್ದು ನೋಡಿ. ಇದನ್ನು ಮೊನ್ನೆ ತೋರಿಸಿದೆ ನಾನು, ಕುಂದಾಪುರದ ಒಂದು ಸ್ಟೋರಿ ತೋರಿಸಿದೆ ನಿಮಗೆ. ಬ್ಯಾಡಗಿ ಮೆಣಸು ಅಂತೇಳಿ, ತುಂಬಾ ಖಾರ ಕಡಿಮೆ ಇರ್ತದೆ. ಇದನ್ನು ಬೇಕಾದ್ರೆ ನಾವು ಆರಾಮದಲ್ಲಿ ನಾವು ತಿನ್ಬೋದು. ಮತ್ತೆ ಇದು ಸಾಂಬಾರಿಗೆ ತುಂಬಾ ಚೆನ್ನಾಗಾಗುತ್ತೆ, ಒಳ್ಳೆ ಕೆಂಪು ಬರುತ್ತೆ ಸಾಂಬಾರು. ಇದ್ರ ಎದುರಿಗೆ ನಮ್ಮ ಕರ್ನಾಟಕದಲ್ಲಿ ಯಾವುದೂ ಇಲ್ಲ. ಇದರಷ್ಟು ಸೇಲ್ ಮತ್ತೆ ಕರ್ನಾಟಕದಲ್ಲಿ ಯಾವ ಮೆಣಸು ಕೂಡ ಆಗುದಿಲ್ಲ. ಇಲ್ಲಿ ಸೋರೆಕಾಯಿಗೆ ಇವರು ಬಲೆಗಳನ್ನೆಲ್ಲ ಹಾಕಿ ರೆಡಿ ಮಾಡಿದ್ದಾರೆ ಸೋರೆಕಾಯಿಗಳದ್ದು. ಅದೇ ರೀತಿಯಲ್ಲಿ ಹೀರೆ, ಅದೇ ರೀತಿಯಲ್ಲಿ ಅದೊಂದು ಆನ್ಲೈನೆಲ್ಲ ಬರ್ತದೆ, ಫೇಸ್ಬುಕ್ಕಲ್ಲೆಲ್ಲ ಆ್ಯಡ್, ಮುಳ್ಳು ಸೌತೆದು. ಅದು ಇನ್ನೂ ಸೌತೆ ಆಗಲಿಲ್ಲ. ಆ ರೀತಿ ಒಂದು ಸೌತೆಯನ್ನು ತಂದು ಹಾಕಿದ್ದಾರೆ. ಇದರದ್ದೊಂದು ತ್ರೀ ಜಿ ಕಟ್ಟಿಂಗ್ ಅಂತೇಳಿ ನಾನು ಹೇಳಿದೆ. ಇಲ್ಲೊಂದು ಕಟ್ಟಿಂಗ್ ಮಾಡಿಸಿದೆ ನೋಡಿ. ಇಲ್ಲಿ ಇಲ್ಲಿ ಕಟ್ಟಿಂಗ್ ಮಾಡಿದಾಗ ಇಲ್ಲಿ ಗೆಲ್ಲುಗಳು ಹೆಚ್ಚು ಬರ್ಲಿಕ್ಕೆ ಪ್ರಾರಂಭ ಆಗ್ತದೆ. ಉಳಿದ ಮಣ್ಣುಗಳನ್ನೆಲ್ಲ ಇಲ್ಲಿಂದ ರೆಡಿ ಮಾಡ್ತಾರೆ. ಅದೇ ರೀತಿಯಲ್ಲಿ ಉಳಿದ ಗ್ರೋ ಬ್ಯಾಗ್ನ ಮಣ್ಣುಗಳನ್ನು ಕೂಡ ಇಲ್ಲಿಗೆ ಹಾಕ್ತಾರೆ. ಇಲ್ಲೇ ಮಿಕ್ಸ್ ಮಾಡಿ ಇಲ್ಲೇ ಗೊಬ್ಬರವನ್ನಾಗಿ ಕನ್ವರ್ಟ್ ಮಾಡಿ ಅದನ್ನು ಗಿಡಗಳಿಗೆ ಹಾಕ್ತಾರೆ. ಅಂದ್ರೆ ಕಡಿಮೆ ಜಾಗದಲ್ಲಿ ಹೇಗೆ ಬೆಳಿಬೋದು ಇಲ್ಲಿ ತೋರಿಸಿದ್ದಾರೆ. ಒಂದು ತೆಂಗಿನ ತೋಟದ ಮಧ್ಯದಲ್ಲಿ ಇರುವಂತದ್ದು. ಉಡುಪಿ ಭಾಗದಲ್ಲಿ ಯಾರ್ಯಾರು ನೋಡ್ತಿದ್ದಾರೆ, ನಿಮ್ಮ ಭಾಗದಲ್ಲೂ ಕೂಡ ಈ ರೀತಿಯ ಒಳ್ಳೆಯ ಕೈತೋಟಗಳನ್ನು ಮಾಡ್ಲಿಕ್ಕೆ ಆಗತ್ತೆ ಅಂತೇಳಿ ಉದ್ಯಾವರದಲ್ಲಿ ಎರಡು ಕೈತೋಟಗಳ ಬಗ್ಗೆ ನಿಮಗೆ ಮಾಹಿತಿಯನ್ನು ಕೊಟ್ಟಿದ್ದೆ. ಇದು ಮೂರನೇ ಕೈತೋಟವನ್ನು ನಾವು ತೋರಿಸ್ತಿರುವಂತದ್ದು. ಇದನ್ನು ಕೇವಲ ನೋಡುವಂಥದ್ದಲ್ಲ, ಇದನ್ನು ನೋಡಿದ್ಮೇಲೆ ನೀವು ಮಾಡ್ಲಿಕ್ಕೆ ಟ್ರೈ ಮಾಡಿ. ಇವರು ಇಷ್ಟು ವೆರೈಟಿ ಮಾಡಿದ್ದಾರೆ ಅಂತ ಹೇಳಿದ್ರೆ ನೀವು ಗ್ಯಾರಂಟಿ ಮಾಡಬಹುದು. ನಿಮ್ಮ ಜಾಗದಲ್ಲಿ, ನಿಮ್ಮ ಕ್ಲೈಮೇಟ್ಗೆ, ನಿಮ್ಮ ಜಾಗದಲ್ಲಿ ಹೇಗೆ ಬಿಸಿಲುಗಳು ಬೀಳ್ತದೆ ಅದರ ಆಧಾರದ ಮೇಲೆ ನೀವು ಸೂಪರ್ ಆಗಿರುವಂತಹ ಒಂದು ಕೃಷಿಯನ್ನು ಮಾಡಬಹುದು. ಬನ್ನಿ ಅವರೊಟ್ಟಿಗೆ ನಾವು ಮಾತುಕತೆ ಮಾಡುವ. ನೀವು ಇಡೀ ಕೈತೋಟವನ್ನು ಈಗ ನೋಡಿದ್ವಿ, ಅದನ್ನು ರೆಡಿ ಮಾಡುವಂಥವ್ರು ರೋಮಿಯೋ ಸರ್ ಮತ್ತೆ ಲೀನಾ ಮೇಡಮ್ ಅಂತ ಹೇಳಿ. ಇವರು ಸೋಷಿಯಲ್ ಮೀಡಿಯಾದಲ್ಲೇ ನನಗೆ ಪರಿಚಯ ಆಗಿರುವಂಥದ್ದು. ಸರ್, ಇದು ಎಷ್ಟು ವರ್ಷದಿಂದ ನೀವು ಇದನ್ನು ಮಾಡ್ತಿದ್ದೀರಿ ಕೈತೋಟವನ್ನು?
ಸ್ಟಾರ್ಟ್ ಮಾಡಿದ್ದು ನನ್ನ ಮಗ ಒಂದು ಒಂಬತ್ತು ಹತ್ತು ವರ್ಷದ ಮೊದಲೇ.
ಹಾ
ಆಗ ಸ್ವಲ್ಪ ಸ್ವಲ್ಪ ಗಿಡ ಇತ್ತು, ಸ್ವಲ್ಪ ಸ್ವಲ್ಪ ನಾವು ನಮ್ಗೆ ಬೇಕಾದ ಕರಿ ಮೆಣಸು ಕರಿಮೆಣಸು ಅದು ಮಾತ್ರ ಮಾಡ್ತಿದ್ದೆವು.
ಹಾ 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 ಹಾ
ಮತ್ತೆ ಕ್ಯಾಬೇಜ್, ಕಾಲಿಫ್ಲ ಕಾಲಿಫ್ಲವರ್, ಕ್ಯಾರೆಟ್ ಅದೆಲ್ಲ ಮಾಡ್ತಿದ್ದೆವು ಮೊದಲು.
ಮತ್ತೆ ಕ್ಯಾಬೇಜ್ ಸ್ವಲ್ಪ ಸ್ವಲ್ಪ.
ಹೌದಾ?
ಈಗ ಈಗ ಅಂತ ಹೇಳಿದ್ರೆ ಈ ವರ್ಷದಲ್ಲಿ ಸ್ವಲ್ಪ ಕೆಲಸ, ಮನೆದ್ದು ಕೆಲಸ ಇದ್ದ ಕಾರಣ, ಫಂಕ್ಷನ್ ಎಲ್ಲ ಇದ್ದ ಕಾರಣ ಮಾಡ್ಲಿಕ್ಕೆ ಆಗ್ಲಿಲ್ಲ.
ಹಾ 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 ಏನು ಇನ್ಸ್ಪೈರ್ ನಿಮ್ಮ ಮಗನಿಗೆ ಅದು ಪ್ರಾರಂಭ ಮಾಡ್ಲಿಕ್ಕೆ?
ಈಗ ನೋಡ್ಬೇಕು ಇನ್ನು ನೆಕ್ಸ್ಟ್.
ಅವನಿಗೆ ಮೊದ್ಲಿಂದಲೂ ಅಗ್ರಿಕಲ್ಚರ್ ಮೇಲೆ ತುಂಬಾ ಇದು ಉಂಟು, ಅವನಿಗೆ ಇಂಟ್ರೆಸ್ಟ್ ಇತ್ತು,
ಹಾ ಹಾ ಹಾ
ಇಂಟ್ರೆಸ್ಟ್
ಈಗ ಸಹ ಉಂಟು.
ಹಾ
ಅವನು ಕೆಲವೆಲ್ಲ ಸಜೆಷನ್ ಈಗ ಸಹ ಫೋನ್ನಲ್ಲಿ ಕೊಡ್ತಾ ಇರ್ತಾನೆ.
ಹಾ ಎಲ್ಲಿ ಕೆಲಸ ಮಾಡ್ತಿರೋದವರು?
ಮಾರಿಷಸ್ನಲ್ಲಿದ್ದಾನೆ.
ಓ, ಇದು ಮಾಡಿದ ಮೇಲೆ ನಿಮ್ಗೆ ಏನ್ ಅನ್ನಿಸ್ತು, ಏನು ಲಾಭ ಅಂತ ಅನ್ನಿಸ್ತು ಇದರಿಂದಾಗಿ ನಿಮ್ಗೆ?
ನಮಗೆ ಖುಷಿ ಆಗ್ತದೆ ಒಂದು ಮಾಡಲಿಕ್ಕೆ, ಟೈಮ್ ಪಾಸ್ ಆಗ್ತದೆ.
ಹೌದು.
ಹಾ
ಮತ್ತೆ ಕ್ಲೈಮೇಟ್ಗೋಸ್ಕರ ನಾವು ಅದನ್ನು ಅಡ್ಜಸ್ಟ್ ಮಾಡಿ ಎಲ್ಲ ಮಾಡ್ತೇವೆ.
ಹಾ
ಅದಕ್ಕೋಸ್ಕರ ನಮಗೆ ಸಹ ಏನು ಕೆಲಸ ಇಲ್ಲದಾಗ ಅದು ಮಾಡಲಿಕ್ಕೆ ಸುಲಭ ಆಗುತ್ತೆ.
ಅಲ್ಲ
ಮತ್ತೆ ಮನೆಗೆ ಬೇಕಾದಷ್ಟು
ಮನೆಗೆ ಬೇಕಾದ್ರೆ ನಾವು ಅದನ್ನು ಯೂಸ್ ಮಾಡ್ತೇವೆ.
ಹಾ ಹಾ ಹಾ
ಬೇಕಾದ್ರೆ ನೆರೆ ಮನೆಯವರಿಗೆ ಸ್ವಲ್ಪ ಸ್ವಲ್ಪ ಹಂಚ್ತೇವೆ.
ಅಲ್ಲ.
ಬೇಕು.
ಧರ್ಮಕ್ಕೆ ಅದು ಹಣ ಕೊಡ್ತೇವೆ, ಇದು ಕೊಡುದಿಲ್ಲ, ಧರ್ಮಕ್ಕೆ ನಾವು ಕೊಡುವುದು ಅಷ್ಟೇ.
ಕರೆಕ್ಟ್, ಅದು ನಿಮ್ದು ಒಳ್ಳೆತನ.
ಹೌದು, ಯಾರ ಹತ್ರ ನಾವು ಹಣ ತಗೊಳ್ಳುದಿಲ್ಲ.
ಹಾ
ಹೀಗೆ ಸ್ವಲ್ಪ ಸ್ವಲ್ಪ ಅವರಿಗೆ ಅವರಿಗೆ ಸಹ ಖುಷಿ ಆಗುತ್ತೆ ನಾವು ಮಾಡ್ತೇವೆ ಅಂತ.
ಅಲ್ಲ ಹೌದೌದು.
ಹ್ಮ್.
ಅವರಿಗೆ ಸಹ ನಾವು ಕೆಲವರಿಗೆ ಕೊಟ್ಟಿದ್ದೇವೆ, ಅವರು ಸಹ ಮಾಡ್ತಾ ಇದ್ದಾರೆ.
ಹಾ
ಬೀಜಗಳನ್ನು ಸಹ ಹಾಗೆ ಅಡ್ಜಸ್ಟ್ಮೆಂಟ್ ಒಬ್ರಿಗೆ ಆಚೆ ಈಚೆ ಕೊಡ್ತೇವೆ ನಾವು.
ಅವರು ಮತ್ತೆ ಅಡ್ಜಸ್ಟ್ ಮಾಡಿ ಮಾಡ್ತಾರೆ. ಹೌದು,
ಹಾ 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 ಬೀಜಗಳು ಯಾವಾಗಲೂ ಆನ್ಲೈನ್ ಅಲ್ಲಿ ಅಥವಾ ನಮ್ಮಂತವ್ರ ಹತ್ರನೇ ತಗೊಳ್ಳುದಲ್ಲ, ಅಲ್ಲಲ್ಲಿ ನಾವು
ಬೇರೆ.
ಹ್ಮ್.
ಸಂಬಂಧಗಳನ್ನ ಇಟ್ಕೊಂಡಾಗ ಒರಿಜಿನಲ್ ಬೀಜಗಳನ್ನು ರೆಡಿ ಮಾಡ್ಲಿಕ್ಕೆ ಆಗ್ತದೆ.
ಹೌದು ಹೌದು
ನಾವು ಹೊರಗಡೆ ತಂದದ್ದು ಗ್ಯಾರಂಟಿ ಇರುವುದಿಲ್ಲ. ಇಲ್ಲಿ ಬೆಳೆದ ಬೀಜಗಳಿದೆಲ್ಲ ಅದು ನಮ್ಮ ಮಣ್ಣಿದ ಇದಕ್ಕೆ ಒಂದೊಂದು ಜಾಗಕ್ಕೂ ಒಂದೊಂದ್ಸಲ ಬೀಜಗಳು ಸೆಟ್ ಆಗ್ತದೆ.
ಹೌದು.
ಬೆಂಡೆ ಬೆಂಡೆಯಲ್ಲಿ ಎರಡು ಮೂರು ಎರಡು ವೆರೈಟಿ ಉಂಟು ಈಗ. ಮೆಣಸಿನಲ್ಲಿ ಎರಡು ಮೂರು ವೆರೈಟಿ ಉಂಟು.
ಹಾ
ಅದು ಗಾಂಧಾರಿ ಮೆಣಸು ಉಂಟು.
ಹಾ ನಿಮ್ಮ ಫ್ರೆಂಡ್ಸ್ಗಳು ಯಾರಾದ್ರು ಇದನ್ನು ಮಾಡ್ತಾ ಇದ್ದಾರಾ?
ಇವಾಗ ತಂಗಿಯ ಗಂಡ ಅವ್ರ ಮನೆಯಲ್ಲಿ ಸ್ವಲ್ಪ ಮಾಡ್ತಾರೆ.
ಹಾ
ಅದು ಸಹ ಅಪರೂಪ, ಅವರಿಗೆ ಸ್ವಲ್ಪ ಬಿಸಿ ಇರ್ತಾರೆ, ಅವ್ರು ಮಾಡೋದಕ್ಕೆ ಟೈಮ್ ಸಿಗುದಿಲ್ಲ ಅವರಿಗೆ.
ಹಾ ಹಾ
ಅವರಿಗೆ ಇಂಟ್ರೆಸ್ಟ್ ಇತ್ತು ಮಾಡಲಿಕ್ಕೆ, ಆದರೆ ಅವರಿಗೆ ಟೈಮ್ ಸಿಗುದಿಲ್ಲ ಅಂತ ಅವ್ರು ಸ್ವಲ್ಪ ಬಿಟ್ಟಿದ್ದಾರೆ, ಈಗ ಬಿಟ್ಟಿದ್ದಾರೆ.
ಅವರೆಲ್ಲ ಬಿಟ್ಟಿದ್ದಾರೆ ಈಗ.
ರೋಗಗಳೆಲ್ಲ ಬರ್ತಲ್ಲ,
ಹ್ಮ್.
ಹೌದು ಹೌದು.
ಆಗ ಬೇಸರ ಆಗ್ತದೆ, ಹೇಗೆ ಆಗ್ತದೆ ನಿಮಗೆ?
ಅದೇ
ಬೇಸರ ಆಗ್ತದೆ.
ಮತ್ತೇನ್ ಮಾಡ್ತೀರ ಅದಕ್ಕೆ?
ಮನೆದ್ದೇ ಮದ್ದು ಎಲ್ಲ.
ಅರಿಶಿನ ಪುಡಿ ಹಾಕಿ ಅದನ್ನು ನೀರಿನಲ್ಲಿ ಮಿಕ್ಸ್ ಮಾಡಿ, ಮತ್ತೆ ಸುಣ್ಣದ ನೀರು, ಮತ್ತೆ
ಹಾ ಹಾ
ಸೋಪ್ ಆಯಿಲ್.
ಸೋಪ್ ಆಯಿಲ್ ಅದೆಲ್ಲ ನಾವು ಮನೆಯಲ್ಲೇ ರೆಡಿ ಮಾಡಿ ಅದನ್ನೇ ನಾವು ಗಿಡದ ಮೇಲೆಲ್ಲ ಸ್ಪ್ರೇ ಮಾಡುವುದಷ್ಟೇ, ಎಲೆ ಮೇಲೆ.
ಹಾ ಹಾ ಹಾ
ನಾವು ಸ್ಟಾರ್ಟ್ ಮಾಡಿದ್ದು ಹದಿನೈದು ಇಪ್ಪತ್ತು ರೂಪಾಯಲ್ಲಿ ಇತ್ತು ಬುಷ್ ಪೆಪ್ಪರ್ ಗಿಡಕ್ಕೆ, ಈಗ ಒನ್ ಫಾರ್ಟಿ ರುಪೀಸ್ ಆಗಿದೆ
ಹೌದಾ? ಹಾ ಹಾ ಎಲ್ಲಿಂದ ತಗೊಂಡ್ಬಂದಿದ್ದು ನೀವು?
ಹ್ಮ್, ನರ್ಸರಿಯಲ್ಲಿ.
ನರ್ಸರಿ.
ನರ್ಸರಿಯಿಂದ ತಗೊಂಡ್ಬಂದಿದ್ದು.
ಹೌದು
ನೋಡಿ ಮೇಡಮ್, ಇದು ಒಂದಷ್ಟು ಟೊಮೆಟೊ ಮತ್ತು ನಾಲ್ಕೈದು ವೆರೈಟಿ ಬದನೆ ಗಿಡ ಇದೆ, ಅದರೊಟ್ಟಿಗೆ ಮೆಣಸಿನ ಗಿಡ ಇದೆ. ಇದನ್ನು ನಾವು ಯಾಕೆ ಈ ರೀತಿಯ ವಿಡಿಯೋಗಳನ್ನು ಮಾಡೋದು ಅಂತ ಹೇಳಿದ್ರೆ ನಮಗೆ ತುಂಬಾ ಸಲ ಆಶ್ಚರ್ಯ ಆಗ್ಬೋದು, ಇದು ಇದು ಯಾಕೆ ಇದನ್ನು ಸಣ್ಣ ತೋರಿಸ್ಲಿಕ್ಕೆ ಏನಿದೆ ಅಂತ ಹೇಳಿ. ಇವತ್ತು ಜನರಿಗೆ ಹೆಲ್ತ್ ಬಗ್ಗೆ ಸಮಸ್ಯೆಗಳು ಬರ್ತಾ ಇದೆ, ನಿಮಗೆ ಗೊತ್ತಿದೆ ಎಲ್ರಿಗೆ, ಸಣ್ಣ ಸಣ್ಣ ವಲಯ ಎಲ್ಲದಕ್ಕೆ ಕಾರಣ ಏನು ಅಂತ ಹೇಳಿದ್ರೆ ಸೀಡ್ ಟು ಫೀಡ್ ಮೆಥಡ್ ಅಂತ ಹೇಳ್ತಾರೆ.
ಹೌದು.
ಸೀಡ್ ಟು ಫೀಡ್ ಅಂತ ಹೇಳಿದ್ರೆ ಸೀಡ್ ಬೀಜದಿಂದ ಹಿಡಿದು ತಿನ್ನುವವರೆಗಿನ ಸಿಸ್ಟಮ್ ಚೇಂಜ್ ಆಗಿರೋದು ಅಂತ. ಹಿಂದೊಂದು ಮೂವತ್ತ್ ನಲ್ವತ್ತು ವರ್ಷದಿಂದ ಈಗ ನೀವು ಸಣ್ಣದಿರಬೇಕಾದ್ರೆ ಸಿಸ್ಟಮ್ಗಳು ಈಗ ಚೇಂಜ್ ಆಗಿದೆ. ಆದ್ರಿಂದಾಗಿ ಅದನ್ನು ಸರಿ ಮಾಡಿದ್ರೆ ಮಾತ್ರ ಹೆಲ್ತ್ ಸರಿ ಆಗ್ತದೆ. ಅದನ್ನು ಸರಿ ಮಾಡ್ಲಿಕ್ಕೆ ಊಟದ ಬಟ್ಟಲನ್ನು ಸರಿ ಮಾಡೋದು ಮಾತ್ರ.
ಹ್ಮ್.
ಊಟದ ಬಟ್ಟಲು ಸರಿ ಆಗ್ಬೇಕಾದ್ರೆ ಅದು ಬೆಳೆಯುವಂತ ಜಾಗ ಸರಿ ಆಗ್ಬೇಕು. ಅದಕ್ಕೋಸ್ಕರ ಅವೇರ್ನೆಸ್ ಕ್ರಿಯೇಟ್ ಮಾಡುವಂಥದ್ದು ನಾವು ಮಾಡ್ತಿದ್ದೇವೆ. ಅದಕ್ಕೋಸ್ಕರ ಈ ಭಾಗದಲ್ಲಿ ತುಂಬಾ ಜನರಿಗೆ ಒಂದು ಇನ್ಸ್ಪೈರ್ ಆಗ್ಬೋದು ನಿಮ್ಮ ಈ ಸ್ಟೋರಿ, ನಿಮ್ಮ ಮಾಡಿದಂತ ಕೈತೋಟ ಎಲ್ರಿಗೂ ತೋರಿಸ್ಲಿಕ್ಕೆ ಒಂದು ಅವಕಾಶ ಮಾಡಿಕೊಡಿ. ನಿಮಗೆ ಧನ್ಯವಾದಗಳು sir.
ತುಂಬಾ thanks ನಿಮ್ಗೂ ಸಹ ಹಾಗೆ ನಮ್ಮನ್ನು ಪರಿಚಯ ಮಾಡಿಕೊಟ್ಟದಕ್ಕೆ.
Thank.
Thank you madam.
Thank you.